ರಸ್ತೆ ಸುರಕ್ಷತೆಯ ಕುರಿತು ನಾನೂರು ಬೈಕ್ಗಳ ಮೂಲಕ ಹನ್ನೊಂದು ಕಿಲೋಮೀಟರ್ ಬೃಹತ್ ರಸ್ತೆ ಜಾಗೃತಿ ಜಾಥಾ ರೋಟರಿ ಬನ್ನೇರುಘಟ್ಟ ರೋಟರಿ ಬೆಂಗಳೂರು ಬನ್ನೇರುಘಟ್ಟ ಮತ್ತು ಮೋಟೋ ಫೆಡ್ ಮೋಟೋ ಟೂರಿಸಂ ಮತ್ತು ಬೈಕಿಂಗ್ ಸಮುದಾಯ ಫೆಡರೇಷನ್ ಆಫ್ ಇಂಡಿಯಾ ಸಂಯುಕ್ತ ಆಶ್ರಯದಲ್ಲಿ ರಸ್ತೆ ಸುರಕ್ಷತೆ ಜಾಗೃತಿಯನ್ನು ಉತ್ತೇಜಿಸಲು ರೋಟರಿ ತಿರಂಗ ರೋಡ್ ಶೋ ಬೈಕ್ ಜಾಥಾ ಭಾನುವಾರ ಅದ್ದೂರಿಯಾಗಿ ನಡೆಯಿತು ವೇಗಾ ಸಿಟಿ ಮಾಲ್ನಿಂದ ಪ್ರಾರಂಭವಾದ ಈ ಬೈಕ್ ಜಾಥಾ ಮೀಡಿಯಾ ಗ್ರೀನ್ ಬನ್ನೇರುಘಟ್ಟ ರಸ್ತೆಯವರೆಗೆ ಹನ್ನೊಂದು ಕಿಲೋಮೀಟರ್ ದೂರ ಸಾಗಿತು ಕಾರ್ಯಕ್ರಮವನ್ನು ಶಾಸಕರಾದ ಸಿಕೆ ರಾಮಮೂರ್ತಿ ರೋಟರಿ ಇಂಟರ್ ನ್ಯಾಷನಲ್ ಅಧ್ಯಕ್ಷರಾದ ಫ್ರಾನ್ಸಿಸ್ಕೊ ಅರೆಜ್ಜು ಜಿಲ್ಲಾ ಗವರ್ನರ್ ಶ್ರೀಧರ್ ಬಿಆರ್ ರೋಟರಿ ಬ ನೇರುಕಟ್ಟ ಅಧ್ಯಕ್ಷರಾದ ಡಾಕ್ಟರ್ ಕನ್ನವಲ್ಕಂಬ್ರಾ ಚಾಲನೆ ನೀಡಿದರು ಶಾಸಕರಾದ ಸಿಕೆ ರಾಮಮೂರ್ತಿ ಅವರು ಮಾತನಾಡಿ ಬೆಂಗಳೂರು ನಗರದಲ್ಲಿ ಪ್ರತಿದಿನ ಸಂಚಾರ ನಿಯಮಗಳನ್ನು ಪಾಲಿಸದಿರುವುದು ಅತಿ ವೇಗದ ಚಾಲನೆ ಹೆಲ್ಮೆಟ್ ಧರಿಸದೆ ಓಡಾಡುವುದು ಅಪಘಾತಕ್ಕೆ ಪ್ರಮುಖ ಕಾರಣ ಸಾರ್ವಜನಿಕರು ರಸ್ತೆ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸಬೇಕು ಎಂದು ಕರೆ ನೀಡಿದರು ಡಾಕ್ಟರ್ ಕನವಲ್ ಕಮಾರ್ ಅವರು ಮಾತನಾಡಿ ಸಂಚಾರ ನಿಯಮಗಳನ್ನು ಉಲ್ಲಂಘಿಸಿದರೆ ದಂಡ ಪಾವತಿಸಬಹುದು ಆದರೆ ಪ್ರಾಣ ಹೋದರೆ ಮತ್ತೆ ಮರಳಿ ಬರುವುದಿಲ್ಲ ಅಪಘಾತದಿಂದ ಅಂಗವಿಕಲರಾದರೆ ಜೀವನವಿಡೀ ನರಳಬೇಕಾಗುತ್ತದೆ ಜನರಲ್ಲಿ ಜಾಗೃತಿ ಮೂಡಿಸಲು ಈ ಬೈಕ್ ಜಾಥಾ ಆಯೋಜಿಸಲಾಗಿದೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ರೋಟರಿ ಬನ್ನೇರುಘಟ್ಟದ ಶ್ರೀಮತಿ ರಮಾ ಕುಲಕರ್ಣಿ ಅನಿಲ್ ಸುರೇಶ್ ಪ್ರಕಾಶ್ ವಂದನಾ ಕುಲಕರ್ಣಿ ಕನ್ವಲ್ ರಾಜೀವ್ ಗುಪ್ತಾ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು ಅಂಗವಾಗಿ ರೋಟರಿ ಕೊಟ್ಟ ವತಿಯಿಂದ ಮೀರಿಯಾ ಗ್ರೀನ್ ನಲ್ಲಿ ವಿಕಲಚೇತನರಿಗೆ ವೀಲ್ ಚೇರ್ಗಳನ್ನು ವಿತರಿಸಲಾಯಿತು ಐ ಆಮ್ ಡಾಕ್ಟರ್ ಕಾವಲ್ ಪ್ರೆಸಿಡೆಂಟ್ ಆಫ್ ರೋಟರಿ ಕ್ಲಬ್ ಬನರ್ಘಟ ರೋಡ್ ದಿಸ್ ರೋಡ್ ಶೋ ವೆಂಗ್ ಸಿಟಿ bringing up a kind of an awareness for road safety the kind of uh, problems that citizens are facing because of the traffic is very huge the potholes create a lot of stress into the city into the happiness factor of all all the people who are traveling that how much we need to take care of each other and we need to work with along with our system so that we can together come we can come together and solve these problems as a kind of a combined responsibility see first of all the connections of the hearts connections of the common agendas and a kind of an aligned uh, of effort has to be put from vedha by the, by the citizens so this whole thing is to bring people together connect to each other discuss about the problems that affect us in a common way and how we can solve them together, along with the agencies, whether it's the traffic police people, whether these are the police professionals who are actually helping us manage the city, or it's BBMP which is trying to, you know, keep our cities clean. How we can contribute to them, to the effort that they are putting, and so that the city becomes a little more livable, happier, and all of us we can actually live with more empathy and fellowship. Rotary is all about bringing service above self. We are people of action and we bring this kind of an action on ground for the common purpose and common self. We have around 140 registrations, and what I see is almost the same kind of uh, uh, bikes, two wheelers, and four wheelers parked out here. Everyone has come up with their own flag with this Tiranga fervor. All of us with the same theme, same want, wanting to do the common good for everyone. I'm very thrilled to see everyone out here in the morning, 6 o'clock assembling out here, 8 o'clock is a flag off which is happening. ಥ್ಯಾಂಕ್ ಯು ಸೋ ಮಚ್ ಫಾರ್ ಯೋರ್ ಟೈಮ್ ಬೀಂಗ್ ಟು ಹೆಲ್ಪ್ ನನ್ನ ಹೆಸರು ಪವನ್ ಅಂತ ಐಆರ್ ಸಿ ಇನ್ ದ ಇಂಡಿಯನ್ ರಾಯಲ್ ಕ್ರೂಸರ್ಸ್ ಅಂಡರ್ ದಿ ಅಂಬರು ಆಫ್ ಬಿ ಸಿ ಐ ಬೈಕಿಂಗ್ ಕಮ್ಯುನಿಟಿ ಆಫ್ ಇಂಡಿಯಾ ನಾವಿವತ್ತು ರೈಡಿಂಗ್ ಪಾರ್ಟ್ನರ್ ಆಗಿದ್ದೀವಿ ರೋಟ್ರಿ ತಿರಂಗಾ ರೋಡ್ ಶೋಗೆ ಸೊ ಇವತ್ತಿನ ಅಂಡರ್ಲೈನಿಂಗ್ ಮೆಸೇಜ್ ರೋಡ್ ಸೇಫ್ಟಿ ರೋಡ್ ಸೇಫ್ಟಿ ಅವೇರ್ನೆಸ್ನ ಇಂಪ್ರೂವ್ ಮಾಡೋಕ್ಕೆ ಇವತ್ತು ಇಲ್ಲೆಲ್ಲರೂ ಸೇರಿದ್ದೀವಿ ಇಲ್ಲಿಂದ ಒಂದು ಶಾರ್ಟ್ ರೈಡ್ ಇದೆ ಒಂದು ಟೆನ್ ಕಿಲೋಮೀಟರ್ಸ್ವರೆಗೂ ರೈಡ್ ಮಾಡ್ತೀವಿ ವಿತ್ ಆಲ್ ಸೇಫ್ಟಿ ಗೇರ್ಸ್ ಅನ್ ಆಲ್ ಸೊ ಒಂದು ಫೋರ್ ಹಂಡ್ರೆಡ್ ಬೈಕರ್ಸ್ ಎಕ್ಸ್ಪೆಕ್ಟ್ ಮಾಡಿದ್ದೀವಿ ಆಲ್ರೆಡಿ ಎಲ್ಲರೂ ಸೇರಿದ್ದಾರೆ ಇಲ್ಲಿ ನೆಕ್ಸಸ್ ಮಾಲ್ ಮೆಗಾ ಸಿಟಿ ಮಾಲಲ್ಲಿ ಇಲ್ಲಿಂದ ಮಿರಾಯ ಗ್ರೀನ್ಸ್ವರೆಗೂ ರೈಡ್ ಮಾಡ್ತಾ ಇದ್ದೀವಿ ಒಂದು ಅಪ್ರಾಕ್ಸಿಮೆಟ್ಲಿ ಹತ್ತು ಕಿಲೋಮೀಟರ್ ಇರ್ಬೋದು ಇಲ್ಲಿಂದ ಅಲ್ಲಿಂದ ರೈಡ್ ಆಗುತ್ತೆ ಆಮೇಲೆ ಓಕೆ ಚರ್ಸ್ಗೆ ಅಂಡರ್ಲೈನಿಂಗ್ ಮೆಸೇಜ್ ಏನಂದರೆ ಗಾಡಿ ತೊಗೊಳೋದಾಗಲಿ ಗೇರ್ಸ್ ತೊಗೊಳೋದಾಗ್ಲಿ ತುಂಬ ಈಸಿ ಆಗ್ತಾಯಿದೆ ಈ ನಡುವೆ ಅವರವರ ಕೆಪಬಿಲಿಟಿ ಮೇಲೆ ಬಟ್ ಮೆಸೇಜ್ ಏನು ಅಂದರೆ ಫಸ್ಟ್ ಅವ್ರ ಸೇಫ್ಟಿ ಆಮೇಲೆ ಫೆಲೋ ರೈಡರ್ಸ್ ಸೇಫ್ಟಿ ಇದೆರಡು ಅವರಿಗೆ ಇಂಪಾರ್ಟೆನ್ಸ್ ಇರಬೇಕು ಗಾಡಿ ಓಡಿಸೋಕ್ಕೆ ಎಷ್ಟು ಎಂಥೂಸಿಯಾಸಮ್ ಇದೆಯೋ ಅದೇ ಕೈಂಡ್ ಆಫ್ ಎಂಥೂಸಿಯಾಸಮ್ ಆ್ಯಂಡ್ ಇಂಟ್ರೆಸ್ಟ್ ಸೇಫ್ಟಿಯಲ್ಲಿರಬೇಕು ಏನೇನು ಬೇಸಿಕ್ ರೂಲ್ಸ್ ಇದೆ ಎಕ್ಸ್ಟ್ರಾ ಇಂಟೆಲಿಜೆನ್ಸ್ ಏನೂ ಮಾಡೋದು ಬೇಡ ಬೇಸಿಕ್ ರೂಲ್ಸ್ ಎಲ್ರಿಗೂ ಗೊತ್ತಿರೋದೇ ಅದು ಅದು ಏನು ಲೇಂಡ್ ಡಿಸಿಪ್ಲಿನ್ ಇರ್ಬೋದು ಆಮೇಲೆ ಸಿಗ್ನಲ್ಸ್ ಫಾಲೋ ಮಾಡೋದಿರ್ಬೋದು ಇದೆಲ್ಲ ಸ್ಕೂಲಿಂದ ಹೇಳ್ಕೊಟ್ಟಿರ್ತಾರೆ ದಯವಿಟ್ಟು ಅದನ್ನು ಫಾಲೋ ಮಾಡಿ ಅದನ್ನು ಫಾಲೋ ಮಾಡಿದ್ರೆ ನೀವು ಸೇಫಾಗಿರ್ತೀರ ಫೆಲೋ ರೈಡರ್ಸು ಸೇಫಾಗಿರ್ತೀರ ಬೆಂಗಳೂರು ಸೇಫಾಗಿರುತ್ತೆ ಯಾ ಥ್ಯಾಂಕ್ಸ್